ಆರಾಮದಿರಿಪ್ಪ? ಅರ್ತಂಬ್ರು, ಮಾವುಗಳು, ಆಂಟಿಗಳು, ಮುಪ್ಪನ ಮುದುಕಿಯಾರು, ಎಕ್ಸ್ ಲವರು, ಮತ್ತ ಈಗ ಪೆಸರು ಲವರು ಬಂದಿರಿಲ್ಲ ಎಲ್ಲಾರು. ಗಾನ ಮಜಾನ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮುಗುದೊಮ್ಮೆ ಎಲ್ಲರಿಗೂ ಆತ್ಮೀಯ ಚುಚ್ಚಾಗತ ಚುಚ್ಚಾಗತ.
ಸುಸ್ವಾಗತ ಲೋಕೇಶ್ ಬಾಯಿ, ಸುಸ್ವಾಗತ ಅನ್ನ ಹಿಂಗನ್ಲ ಚೆನ್ನಾಗೆ.
ತುಷ್ಕ ತುಷ್ಕ ಸುಸ್ವಾಗತ ಸುಸ್ವಾಗತ. ನಮ್ಮ ಗಾನ ಮಜಾನ ಕಾರ್ಯಕ್ರಮದ ಮ್ಯೂಸಿಕಲ್ ಸಾರಥಿ ಆದಂತ ಸಂಜು ಸಾಮ್ಸನ್ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಹುಚ್ಚಾಗತ. ಕಾರ್ಯಕ್ರಮದ ಮುಖ್ಯ ಜಡ್ಜಸ್ಗಳಾಗಿರ್ತಕ್ಕಂಥ ಅರ್ಜುನ್ ಜನ್ಯ ಸರ್ ನಾನು ಆತ್ಮೀಯಿಂದ ಅತಿ ಹೃದಯದಿಂದ ಒದರುವಂತ ಸಮಯ.
ಹಾಯ್ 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 ಎಲ್ಲರಿಗೂ ಹಾಯ್.
ಅರ್ಜುನ್ ಜನ್ಯ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
Thanks thanks.
Sir, ನೀವು ನಿಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Thank you thank you.
ಗಾನ ಮಜಾನ ಕಾರ್ಯಕ್ರಮದ ನಮ್ಮ ಎರಡನೇ ಜಡ್ಜಸ್ ಆಗಿರ್ತಕ್ಕಂಥ ಎಸ್ ಜಾನಕಿ ಮೇಡಮ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಒದರುವಂತ ಸಮಯ.
ನಮಸ್ಕಾರ.
ಸ್ಥಾನವನ್ನು ಗಚ್ಚಿ ಹುಡುಕೊಂಡು ಕುಂದಿರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಆ ಮಜಾನ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಬಂದಿರ್ತಕ್ಕಂಥ ಎಸ್ ಜಾನಕಿ ಮೇಡಮ್ ಹಾಗೂ ಅರ್ಜುನ್ ಜನ್ಯ ಸರ್ಗೆ ತುಂಬು ಹೃದಯದ ಮತ್ತೊಮ್ಮೆ ಮುಗಿದೊಮ್ಮೆ ಸುಸ್ವಾಗತ ಸುಸ್ವಾಗತ.
Thanks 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 ಧನ್ಯವಾದ.
ಪಂಕ್ ಪಂಕ್ ಚಾನಲ್ ವತಿಯಿಂದ ಗಾನ ಮಜಾನ ಕಾರ್ಯಕ್ರಮಕ್ಕೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಂತ ಸ್ಪರ್ಧಾಳುಗಳಿಗೆ ಬಹುಮಾನಗಳು ಈ ರೀತಿ ಇವೆ. ಬಹುಮಾನ ಮೋಸಂಬಿ ಹಣ್ಣು, ಎರಡನೆಯ ಬಹುಮಾನ ಪಪ್ಪಾಯಿಕಾಯಿ. ಈ ಸ್ಪರ್ಧೆಯಲ್ಲಿ ಗೆದ್ದ ಗೆದ್ದವ್ರಿಗೆ ಯಾರಿಗೂ ನೆದರಾಗಬಾರ್ದು ಅಂತೇಳಿ ನಮ್ಮ ಚಾನಲ್ ವತಿಯಿಂದ ಮೂರನೇ ಬಹುಮಾನವಾಗಿ ಲಿಂಬಿಕಾಯಿಯನ್ನು ಕೊಡಲಾಗುತ್ತದೆ. ಸಮಾಧಾನಕರ ಬಹುಮಾನ ಅಂತೇಳಿ ಕೊನೆಯದಾಗಿ ಬಂದಕ್ಕಂತ ಸ್ಪರ್ಧೆಯನ್ನು ಯಾರನ್ನ ಹಂಗ ಹೊಳ ಕಳ್ಸಲ್ಲ ನಮ್ಮ ಚಾನಲ್ ಅವರು. ಅದರ ಸಲುವಾಗಿ ಯಾರ ಸೊಂಡಾಸ ಹತ್ತಿರ ಬಾಳೆಕಾಯಿ ತಿಂದು ಸಮಾಧಾನ ಮಾಡ್ಕೋಬೇಕಂತ ಹೇಳಿ ಸಮಾಧಾನಕರ ಬಹುಮಾನವನ್ನು ಕೊಡಲಾಗುತ್ತದೆ. ಪಂಕ್ ಚಾನಲ್ ಗಾನ ಮಜಾನ ಕಾರ್ಯಕ್ರಮದ ಸಿಂಗರ್ಸ್ ಆಗಿ ಆಗಮಿಸಿದಂತ ಎಲ್ಲಾ ಸ್ಪರ್ಧಾರ್ಥಿಗಳಿಗೂ ಮತ್ತೊಮ್ಮೆ ಮುಗುದೊಮ್ಮೆ ಈ ಕಾರ್ಯಕ್ರಮದ ಸ್ವಾಗತ, ಅದರ ಕಾಡಿನ ಸ್ವಾಗತ. ಕತ್ಲಾಗಬೇಕಾದ್ರ ಲೈಟ್ ಆರಿಸ್ಬೇಕಂತ, ಬೆಳಕಾಗಬೇಕಾದ್ರ ಲೈಟ್ ಹಚ್ಬೇಕಂತ, ಹಾಗೆ ನಮ್ಮ ಕಾರ್ಯಕ್ರಮ ನೋಡ್ಬೇಕಾದ್ರ ಹುರುಪು ಬೇಕಾ ಹುರುಪು ಬೇಕಂತ ಹೇಳುತ್ತಾ ಈಗ ನಮ್ಮ ಮೊದಲನೆಯ ಸ್ಪರ್ಧೆಯನ್ನು ಕರೆಯೋಣ. ಮಜಾನ ಕಾರ್ಯಕ್ರಮದ ಮೊದಲನೇ ಸ್ಪರ್ಧೆಯಾಗಿ ಭಜನಾ ಗಾಯಕರಾಗಿರ್ತಕ್ಕಂಥ ಗೋಕುಂಡಿ ಅವರು ಬರ್ತಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಹೊಕ್ಕೊಂಡ, ನಾನು ಅವಘಡದಿಂದ ಬಂದಿದ್ದೇನೆ.
ಸರ್, ಈಗ ನೀವು ಯಾವ ಹಾಡನ್ನು ಹಾಡ್ತೀರಿ?
ನಾವು ಎಚ್ ಡಿ ಪರಿಟ್ ಅವರ ಕಲ್ಲೋಕೆರೆ ಮಾಧವ ಸಾಂಗ್ ಹಾಡ್ಬೇಕಂತ ಬಂದಿದ್ದೀವಿ.
ಸರ್, ಮತ್ತೆ ಕಡರೆ ಒಂದ್ ಕಡದ ಬಿಡಿಲ್ಲ ಮಾಡ. ಏ ಪುಣ್ಯಾತ್ಮ, ಕಟಿ ಅಂದ್ರೆ ಕಡದ ಬಿಡುದನ? ನಮ್ಮ ನಮ್ಮ ಭಾಷೆ ಒಳಗ ಹಾಡ್ ಹಾಡ್ ಅನ್ನಕ ಕಟಿಯ ಕಟಿ ಅಂತಾರ.
ನಮ್ಗೇನ್ ಗೊತ್ತ್ರಿ, ನೀವು ಕಟ್ಟಿ ಅಂದ್ರೆ ನಾವು ಕಟ್ಟಿದ್ದೀವಿ.
ಏ ಹಂಗಾರ ಹಾಡ್ರಿ ಮಾರ್ರೆ, ಸಾಕ ಸಾಕಾಗಿ ಹೋಗತ್ ನಮಗೂ. ಈಗ ಜಡ್ಜಸ್ ಕೇಳೋಣ. ಮೊಟ್ಟ ಮೊದಲನೇದಾಗಿ ನಮ್ಮ ಜಾನಕಿ ಮೇಡಮ್ ಅವ್ರನ್ನ ಕೇಳೋಣ. ಜಾನಕಿ ಮೇಡಮ್ ಅವರ, ಇವ್ರು ಹಾಡಿದ ಬಗ್ಗೆ ನಿಮ್ಗೇನ್ ಅನಿಸ್ತು?
ನೋಡಪ್ಪ, ನನಗಂತೂ ಫುಲ್ ದಿಕ್ಕಾಕತ್ತೈತೆ. ಇವ ಕಲ್ಲವ ಮಲ್ಲವ ನಿಂಗವ ಎಲ್ಲ ತಗೊಂಡಾನ. ನನ್ನ ಹೆಸರು ಜಾನಕಿ ತಗೊಂಡ್ ಏನಾಕಿತ್ತು ಹೇಳಿ ಇವಂಗ.
ಯಾ ಯಾ ರಿಯಲಿ ರಿಯಲಿ
ಈಗ ನಮ್ಮ ಎರಡನೇ ಜಡ್ಜಸ್ ಆದಂತ ಅರ್ಜುನ್ ಜನ್ಯ ಸರ್ ಕೇಳೋಣ. ಅರ್ಜುನ್ ಜನ್ಯ ಸರ್, ಇವ್ರು ಹಾಡಿದ್ದು ನಿಮಗೆ ಹಂಗ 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 ಆಗತ್ರಿ?
ನೋಡಪ್ಪ ತಮ್ಮ, ಇದು ತಡದ ಮಳೆ ಜಡದಂಗ ಆತ. ನನಗಂತ್ರ ಬಾಳ ಖುಷಿ ಆಗ್ತದ. ಮೊದ್ಲ ಉತ್ತರ ಕರ್ನಾಟಕ ಸಾಂಗ್ ಪರಿಟಾದ ಹಾಡಿದೈತದ. ಏನಂತ ತಿಳಿದಿ ತಿಂಡಿನ ಗಂಡಕ್ ಆತು ಒಟ್ಟ ಅವ್ನ ಹತ್ತಕತ್ ಮಾತು ಕೊಡ್ತೀನಿ ತಗೋ.
ನೋಡಪ್ಪ ಸ್ಪರ್ಧೆ, ಇಬ್ರು ಜಡ್ಜಸ್ ಕಡೆಯಿಂದ ನಿನಗ ಭಾರಿ ಪ್ರಶಸ್ತಿ ಸಿಕ್ಕೈತೆ. ನೀ ಒಂದ್ ವೇಳೆ ಪ್ರಥಮ ಬಹುಮಾನ ಹೊಡೆದ್ರೆ ಹೊಡಿಬೋದ. ಆಮೇಲೆ ಹೇಳ್ತೀವಿ, ನಿಮ್ ಹೋಗಿ ನಿಮ್ ಜಾಗ ಗಚ್ಚಿ ಹಿಡ್ಕೊಂಡ್ ಕೂತ್ ಬಿಡಲ್ಲ. ಮಜಾನ ಕಾರ್ಯಕ್ರಮದ ಎರಡನೇ ಸ್ಪರ್ಧೆಯನ್ನು ಒದರೋಣ. ಒದರಕ್ಕಿಂತ ಮುಂಚೆ ಪ್ರೇಕ್ಷಕರಲ್ಲಿ ನನ್ನೊಂದು ವಿನಂತಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತನಪ್ಪ, ಯಾರು ಮೂಸಿ ಗೀಸಿ ಬಿಡಾಕ್ ಹೋಗ್ಬೇಡ. ಮತ್ತ ಅಲ್ಲೂ ಇನ್ನ ಬಾಯಾಂದ ಹೇಳ್ತೀನಿ ಹುಣ್ಸ್ ಬಿಡಬ್ಯಾಡ್ರಿ ಅಂತೇಳಿ, ಆದ್ರೂ ಪುಣ್ಯಾತ್ಮ ಹಿಡಿಸಿ ಬಿಟ್ಟಿ ಗಪ್ಪ. ಅಯ್ಯಪ್ಪ, ಇನ್ನ ಬಾಯಾಗಿನ ಮಾತು ಬಾಯಾಗ ಐತಿ ಬಿಡಬ್ಯಾಡ ಅಂತ ಹೇಳುತ್ತ ಒಮ್ಮೆ ಬಿಟ್ಟೆ ಬಿಟ್ರಿ ಅಲ್ಲೋ ಯಪ್ಪ.
ಸ್ಪರ್ಧೆ ನನಗಿಲ್ಲ.
ಯಾವ ಪುಣ್ಯಾತ್ಮ ಬಿಟ್ಟಾವ ಈ ನಮನಿ ಗಬ್ಬ ಹಿಡಿಸಿ ಬಿಟ್ರಿ ಯಪ್ಪ ಯಪ್ಪ. ಯಾವಪ್ಪ ಅವ ಹುಣ್ಸ್ ಬಿಟ್ಟವ?
ನಾನೇ ಬಿಟ್ಟಿನ ಹೇಳ್ರಿ. ಈ ಬಿಲ್ಡಿಂಗ್ ಕೆಡೋದ್ನ ಇಲ್ಲ, ಇದು ಮಾಡಲ್ಲ, ಬಿಡಲ್ಲ ಹೇಳ್ರಿ. ಕುಸ್ಗಿ ಬಂದ್ ಬಿಟ್ಟಿನ ಹೇಳ್ರಿ.
ಆಯ್ತಪ್ಪ, ಇರ್ಲ, ಕುಂದ್ರ ಕುಂದ್ರ. ಸ್ಪರ್ಧೆನ ಆ ಕಡೆ ಹಾಡಿ ಬಂದ್ ಹೋಗಾಗ ಬಿಟ್ಟಿದಾರ, ಹೊಳ್ಳಿ ಹೋಗಾಗ ಕುಡ್ಕೊಂಡ್ರ ಹೋಗಿದ್ರಿ. ಈಗ ಬಿಟ್ಟಿ ಈ ನಮನಿ ಹೊಲಸು ಹಿಡಿಸಿ ಬಿಟ್ಟಿ. ಶಿವನ್ಮ ಶಿವನ್ಮ, ಕುಂದ್ರ ಕುಂದ್ರ, ಸಾಕು ದನಿದೆ. ಗಾನ ಮಜಾನ ಕಾರ್ಯಕ್ರಮದ ಎರಡನೇ ಸ್ಪರ್ಧೆಯನ್ನು ಒದರೋಣ. ಎರಡನೇ ಸ್ಪರ್ಧೆ ಹೇಗೆ ಮ್ಯಾಗಲ್ ಬರ್ಬೇಕಾಗಿ ವಿನಂತಿ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾಗೆ ನಿಮ್ಮ ಪರಿಚಯ ಮಾಡಿಕೊಡಿ ಪ್ರೇಕ್ಷಕರಿಗೆ.
ಓಕೆ, ನನ್ನ ಹೆಸರು ಪಿಂಕಿ, ನನ್ನ ಊರ ಹೆಸರು ತಗಿನಲ್ಲಿ ಬಗ್ಗಿದವರು.
ಏನಪ್ಪ ಊರ ಹೆಸರ ಎಲ್ಲಿ ಕೇಳಿಲ್ಲ ಬಿಟ್ರೆ ತೇಕಿನಲ್ಲಿ ಬಗ್ಗಿ ನೋಡು. ಯಪ್ಪ ಯಪ್ಪ, ಅಲಗಾಡ ಐತಾ ಇದು ಸ್ಪರ್ಧೆ? ನೀವು ಯಾವ ಹಾಡನ್ನ ಹಾಡ್ಬೇಕಿತ್ರಿ?
ನಾ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಹಾಡ ಹಾಡ್ಬೇಕಂತಂದ್ರೆ.
ಹಂಗಾರ ಮತ್ತೆ ತಡಾರೆ ಜಾಡ್ಸೆ ಬಿಡ್ರಲ್ಲ, ಜಾಡ್ಸೆ.
ಯಾರು? ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದಲ್ಲಿ ಅನುಬಂಧ ಸ್ನೇಹಿತರ.
ಏನಪ್ಪ ಇದು ನಿಮ್ದು ಮನ್ಯಾಗ ಇಟ್ಕೊನಿ ಅಣ್ಣ ತಂಗಿ ತಾವೇ ಹಿಡ್ದ ನೋಡಾತನ ಹಂಗ ಕೊರ್ದ ಕೊರಿತಿ. ಅಣ್ಣ ತಂಗಿ ಅದಿ ಬಂದ ಭಾಗ್ಯದ ಭಾಗ್ಯದ ಅಂತ ಹೇಳಿ ಹಂಗ ಕೊರ್ದ ಕೊರಿತಿ. ಮನ್ಯಾಗ ಇಟ್ಕೋದ ರಾಕಿ ಕಟ್ಕೋದು ಇದು ಮಾಡೋದು.
ತೂಸಿರಿ ಸರ, ತೂಸಿ ಹಾಡ ಹೆಂಗ ಅನಸ್ತ್ರಿ ಅರ್ಜುನ್ ಸರ ನಿಮಗ?
ನೋಡ್ಪ ಆನಂದ, ಇದ ಮನಗಂಡ ಗಿಚ್ಚಿ ಗಿಲಿ ಹಾಡ ಹಾಡ್ಯಾರು. ಭಕ್ತಿ ಗೀತೆ ಎಲ್ಲ ಮನಗಂಡ ಮನಗಂಡ ಆಗೈತಿ ಅದ. ನಾ ಏನ್ ಇದಕ್ಕ ಎರಡನೇ ಮಾತನ, ಅಣ್ಣ ತಂಗಿ ಹಾಡ ಹಾಡಿದ್ರ ನಾ ಆಕಿನ ತಂಗಿ ಮಾಡ್ಕೋಬೇಕತ್ತ ಬಾಳ ಐತಿ ತಲ್ಯಾಗ. ಆದ್ರ ಅದ ಬ್ಯಾರೆ ಆಗೋ ದೃಷ್ಟಿ ಐತಿ, ನನಗ್ ಸಟ್ ಗಿಟ್ ಆಕತ್ತ ಅನ್ಸಾಕತೈತಿ. ಇರ್ಲಿ, ಫಂಕ್ಷನ್ ಮುಗ್ಸುನು, ನಾ ಐದ್ ಮಾರ್ಕ್ಸ್ ಕೊಡ್ತೇನೆ.
ನಮ್ ಜಾನಕಿ ಮೇಡಮ್ ಅವ್ರ ಕೇಳೋಣ. ಜಾನಕಿ ಮೇಡಮ್ ಅವರ, ಈ ಪಿಂಕ್ ಹಾಡಿದ ಹಾಡ ನಿಮಗ್ ಹೆಂಗ್ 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 ಅನ್ಸಾಕತ್ರಿ?
ಈ ಸಾಂಗ್ ಸೂಪರ್ ಆಗಿದೆ. ದೇವರಿಗೆ ಚಲನ ಮಾಡಲಿ. ನಾನು ವತಿಯಿಂದ ಈಕಿಗೆ ಐದೂವರೆ ಮಾರ್ಕ್ಸ್ ಅನ್ನು ನೀಡುತ್ತೇನೆ. ಶುಭವಾಗಲಿ.
ನೀವು ಹಾಡಿದ ಹಾಡಿಗೆ ಇಬ್ರು ಜಡ್ಜಸ್ಗಳು ಅವ್ರ ಐದು ಅವ್ರ ಐದು ಕೊಟ್ಟಾರೆ. ನೋಡು, ಆಮೇಲೆ ಕೊನೆ ಹಂತದಲ್ಲಿ ಏನ್ ನಿಮ್ ಹಣಿ ಮಾರಿದ್ರು ನೀವು ಗೆಲ್ಕೊಂಡ್ ಹೋಗ್ಬೋದು ಹಣ ಈಗ ಅನ್ಕತನ ಕುಂದ್ರಿ.
Thanks.
ಈಗ ಮೂರನೆಯ ಸ್ಪರ್ಧೆಯನ್ನು ಕರೆಯೋಣ. ಮೂರನೆಯ ಸ್ಪರ್ಧೆ ಬೇಗ ಬಾರಪ್ಪ ನಿಮ್ಮ ಹಾಡನ್ನು ಹಾಡಕ್ಕೆ.
ಈಗ ನಿಮ್ ಹೆಸರ ಹೇಳ್ಬಿಡ್ರಲ್ಲ.
ನನ್ನ ಹೆಸರು ಜಲಿಕಂಟಿ, ನಮ್ಮ ಹೆಸರು ಮುಳ್ಕಂಟಿ.
ಹಾ, ಈಗ ಯಾವ ಹಾಡ ಹಾಡ್ತಿ?
ನಾನ್ ಜನಪದ ಹೋಗಿತೀನಿ.
ಹಂಗಾರ ಮತ್ತೆ ತಡ ತಡ ಮಳಿ ಜಳ ಬಿಟ್ಟ ಜಾಡಿಸ್ಬಿಡ.
ಬಂದ್ರ ಮಾಮ ನಾ ಬುಲೆಟ್ ಗಾಡಿ ಗಾಡಿ ಪಡು ಪಡು ಪಡು
ಗಾಡಿ ಪಡ್ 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 ಕೆಳ ಪಡ್ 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 ಪಡ. ಏ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾ.
ಆಕೈತೆ ದಡ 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 ಮನದಾಗ ಆಕೈತೆ ದಡ ದಡ ದಡ.
ಹಾಡ ಅಂತೂ ಮಣಗನ ಹಾಡಿತಮ್ಮ. ಈಗ ಕೇಳು ಜಾನಕಿ ಮೇಡಮ್ ಅವ್ರನ್ನ ಮತ್ತ ಯಾ- ಅರ್ಜುನ್ ಜನ್ಯ ಸರ್ನ ಕೇಳು, ಅವ್ರ ಏನ್ ಹೇಳ್ತಾರ ನೋಡು.
ನಮ್ಮ ಬುಲೆಟ್ ಗಾಡಿ ಹವಾ ಐತಿ ಈಗ. ಪರ್ಸು ಕಲರ್ ಹಾಡ್ಯಾನು ಗಾಡಿ ಬುಲೆಟ್ ಮಾವ ಅಂತೇಳಿ ತಿಂಡಿ ಹಾಡೈತಿ. ಅದ್ರ ಹಾಡಂತ್ರ ಗಿಚ್ಚೈತಿ, ಮನಗಂಡ ಮನ್ಸಿಗೆ ಬಂದೈತಿ. ನಿನಗ ಹಾಡ ಕೇಳಿ ಐದ್ ಆರ್ ಮಾರ್ಕ್ಸ್ ಕೊಡ್ತೀನಿ ತಗೋ.
ಈಗ ಅರ್ಜುನ್ ಜನ್ಯ ಅಂತೂ ಆರಕ್ಕೆ ಆರು ಕೊಟ್ಟಂಗ ಆತು. ಜಾನಕಿ ಮೇಡಮ್ ಅವ್ರ ಕೇಳು, ಮೇಡಮ್ ಅವರ ನಿಮ್ಮ ಅಭಿಪ್ರಾಯ ಏನ್ರಿ?
ನೀ ಪಾಡ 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 ಹಾಡೋದಟ್ಲಿ ನನ್ನ ಸೀರೆ ದಾಡು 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 ಕಾದು ಬಂದ್ರಪ್ಪ. ಏನ್ ಕೆಟ್ಟ ಹಾಡಿದೆವು ಹುಡುಗ, ಭಾಳ ಕೆಟ್ಟ ಹಾಡಿದೆ. ನೀನ ಹಾಡಿನ ಬೆಚ್ಚಂದ್ರು ಒಟ್ಟ ಆರು ಮಾರ್ಕ್ಸ್ ಕೊಟ್ಟರು. ತಗೋ ಮನೆ ಹೋಗು.
ಈಗಂತೂ ಮೂರ್ ಮಂದಿ ಹಾಡಿದಾರಾತು. ಇನ್ನ ಸ್ಪರ್ಧೆ ಆದಂತ ಊರು ಬೇಗ ಬಂದ ಹಾಡ ಮುಗಿಸ್ಬೇಕಾಗೈತಿ, ಯಾಕಂದ್ರ ಬಾಳ ಕತ್ಲಾಗತೈತಿ, ನಮಗ್ ಕಣ್ಣ ನಿದ್ದೆ ಬರಾಕತ್ತಾವ. ಪಟ್ನ ಬಂದ ತಮ್ಮ ನಿಮ್ದ ಹಾಡನ್ನ ಹಾಡಿ ಈ ಕಾರ್ಯಕ್ರಮ ಮುಗಿಸೋಣ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತ್ರ. ಬರ್ರಿ ಪಟ್ನ ಬಾ. ಹಂಗ ಬಂದ ಬಂದಿರಿ, ಹಂಗ ನಿಮ್ ಹೆಸರ ನಿಮ್ ಊರ ಹೆಸರ ಹೇಳಿ ನಿಮ್ ಹಾಡ ಚಾಲೂ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ.
ನನ್ನ ಹೆಸರು ಪುಡಾರ್ರಿ, ನನ್ನ ಊರ ಹೆಸರು ಹರ್ದಾರಿ.
ಆ ನಾವು ಪುಡಾರಿ ಊರ ಹರದಾರಿ, ಮತ್ತೆಲ್ಲರ ಹೋಗಿ ಮುರಿದಿರಿ.
ನಾಚಬೇಡ ನಾರಿ, ನಿಮ್ಮ ಮಾವ ಬಂದೇನ, ಏನೇನ್ ಬಿಡ್ತಿ ಬೇಡ ಹುಡುಗಿ ಬೇಕಾದ ಕೊಂಸಕ ಬಂದನ.
ಹುಡುಗಿ ಕೊಡಸಕ ಬಂದೇನ, ಏನಿನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೆ.
ಪುಡಾರಿ ಊರ್ ಹರದಾರಿ ಅವರು ಫಸ್ಟ್ ಕ್ಲಾಸ್ ಹಾಡಿದ್ರು. ಇನ್ನು ಅರ್ಜುನ್ ಜನ್ಯ ಸರ್ ಕೇಳೋಣ, ಪುಡಾರಿ ಹಾಡಿದ ಹಾಡ ಹೆಂಗ ಅನಿಸ್ರಿ ಸರ ನಿಮಗ?
ಅಲ್ಪ ಪುಡಾರಿ, ನಿಮ್ ಊರ್ ಹರ್ದಾರೆ ಯಾಕಂದ್ರೆ ಐತಂದ್ರ ನಿಮ್ ಊರ ಅದೇನ್ ಯಾಕಾಗಿ ಬಿಡು. ಹಾಡ ಅಂತ ತಿಂಡಿ ಹಾಡಿದಿ, ಹುಡುಗಿಗೆ ಏನೇನ್ ಕೊಡ್ಸಾವ್ರಿ? ನಿನ್ ಮನ್ಸ್ನ್ಯಾಗಿರ ಏನೈತೆ? ನೀ ಒಂದ್ ಕಿಲೋ ಅಲ್ಲ ಎರಡ್ ಕಿಲೋ ಬಂಗಾರ ಕೊಡ್ಸಿದ್ರ ಹುಡುಗ್ಯಾರ ಲವ್ ಮಾಡ್ತಾನ ಮಾಡಿ ನಿನಗ್ ಕೈ ಕೊಟ್ಟ ಹೊಕ್ಕಾರ. ಬ್ಯಾಡ ನಿನಗ್ ಕೊಡ್ಸಾಕ ಬೇಡ, ಇದೇ ಮೇಡಮ್ ಅದಾರ ಏನೇ ಅವ್ರಿಗೆ ಕೊಂಡಸ. ನಿನಗೆ ಹೌದ್ ಹೌದ್ರಿ ಅತ್ತಾರು, ಮಾರ್ಕ್ಸರಿ ಬಾಳ ಕೊಡ್ತಾರ. ಏನ ನಾನ್ ನಿನಗ್ ಹಾಡ ಕೇಳಿ ಏಳ್ ಮಾರ್ಕ್ಸ್ ಕೊಡ್ತೀನಿ ನೋಡು.
ತಮ್ಮ ಹಾಡಂತ್ರ ಪುಲಿಗೆ ಚಡಿ ನಿನಗ್ ನಾ ಅಂತ ನಿನಗೂ ಏಳು ಮಾರ್ಕ್ಸ್ ಕೊಡ್ತೀನಿ ನೋಡು. ಪುಲಗಿ ಚಡಿ ಹಾಡ ಏ ಭಾಳ ಕೆಟ್ಟ ಹಾಡಿ, ಭಾಳ ಕೆಟ್ಟ.
ಶಾಪ್ ಚಾನಲ್ ವತಿಯಿಂದ ಗಾನ ಮಜಾನ ಕಾರ್ಯಕ್ರಮ ಎಲ್ಲಾ ಸ್ಪರ್ಧೆಗಳಂತೂ ಹಾಡಿ ಮುಗಿಸಿದಂಗ ಆಯ್ತು. ಈಗ ಕೊನೆಯ ಕ್ಷಣ, ಕೊನೆಯ ಕ್ಷಣಕ್ಕೆ ಅಂದ್ರ ನಮ್ ಜಾನಕಿ ಮೇಡಮ್ ಅವರು ಮತ್ತ ಅರ್ಜುನ್ ಜನ್ಯ ಸರ್ ಯಾರ ವಿನ್ನರ, ಯಾರ ರನ್ನರ, ಯಾರ ಥರ್ಡ್ ನಂಬರ, ಯಾರ ನಾಲ್ಕನೇ ಬಹುಮಾನ ಅಂತ ಹೇಳಿ ಘೋಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಪ್ರಥಮ ಬಹುಮಾನ ಪುಡಾರಪ್ಪ ಊರ್ ಹರದಾರಿ, ಪ್ರಥಮ ಬಹುಮಾನ ಇದು. ಎರಡನೇದು ಮೇಡಮ್ ಅವ್ರು ಹೇಳ್ತಾರ.
ಎರಡನೇ ಬಹುಮಾನ ಹೆಸರು ಜಾಲಿಕಂಟಿ, ಊರ ಕುಳ್ಕಂಟಿ ಅವರು ಎರಡನೇ ಬಹುಮಾನ ಪಡೆದು ಅತ್ಯುತ್ತಮ ಸಾಧನೆಯನ್ನು ಪಡೆದಿದ್ದಾರೆ.
ಮೂರನೇ ಬಹುಮಾನ ಹೆಸರು ಎಕ್ಕೊಂಡೆ, ಊರ್ ತಿಕ್ಕೊಂಡಿ, ಮೂರನೇ ಬಹುಮಾನ ಪಡೆದಿರ್ತಾರೆ.
ನಾಲ್ಕನೇ ಬಹುಮಾನ ನನ್ನ ಸಹೋದರಿ ಸಮಾನದಂತ ಆತ್ಮೀಯ ಆದಂತ ಪಿಂಕು ಅವರು ಪಡೆದಿರುತ್ತಾರೆ.
ಚಾನಲಿನ ಗಾನ ಮಜಾನ ಕಾರ್ಯಕ್ರಮದ ವಿನ್ನರ್ ಪುಡಾರಿ ಅವರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಬಂದು ತಮ್ಮ ಬಹುಮಾನವನ್ನು ತಂದು ಹೋಗಬೇಕೆಂದು ತಮ್ಮಲ್ಲಿ ಕೇಳ್ಕೊತೇನೆ. ಪುಡಾರಿ ಅವರ ತೋರಿ ಬಹುಮಾನ ಹೆಮ್ಮೆ ಬಂದ್ರಿ ತುಂಬಾ.
Thanks ರೀ.
ಹಾ. ನಮ್ಮ ಗಾನ ಮಜಾನ ಕಾರ್ಯಕ್ರಮದ ಎರಡನೇ ರನ್ನರ್ ಅಪ್ ಮುಳುಕಟ್ಟಿ ಅವರು ಕೊಪ್ಪಳಕಾಯಿಯನ್ನು ಪಡೆದಿದ್ದಾರೆ. ಬಂದು ಕೊಪ್ಪಳಕಾಯಿಯನ್ನು ತೆಗೆದುಕೊಂಡು ಹೋಗ್ಬೇಕೆಂದು ತಮ್ಮಲ್ಲಿ ವಿನಂತಿ. ಗಾನ ಮಜಾನ ಕಾರ್ಯಕ್ರಮದ ಮೂರನೆಯ ಬಹುಮಾನ ನಮ್ಮ ಯಕ್ಕುಂಡಿಯವರು ಪಡೆದುತ್ತಾರೆ. ಬಂದು ಲಿಂಬಿಕಾಯನ್ನು ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ.
ನಮಸ್ಕಾರ.
ಸರಿ, ಮೂರನೇ ಬಹುಮಾನ ಅಂತ ಲಿಂಬಿಕಾಯಿ ಪಡೆದಿರಿ. ಯಾಕೆ ಲಿಂಬಿಕಾಯಿ ಇಟ್ಟಿವಿ ಅಂದ್ರ ನೀವೆಲ್ಲಿ ಹೋಗಾಗ ಏನ್ರ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಅದಕ್ಕೆ ಲಿಂಬಿಕಾಯಿ ಕೊಟ್ಟಿವಿ. ಕಾಮಗ ನಿಮ್ಮ ಹತ್ರ ಪಚ್ಚ ಸೊಂಟ ಕಟ್ಕೋರಿ, ನೋಡೋದು ಬರ್ತಾ ನಮ್ ಗಾನ ಮಜಾನ ಕಾರ್ಯಕ್ರಮ ಹೆಸರುಗ ಅಜರಾಮರವಾಗಿ ಉಳಿತೈತಿ.
ನಾವೆಲ್ಲ ಮುಂದ್ ಮಾಡ್ತೇವೆ, ನಾವೆಲ್ಲ ಮುಂದ್ ಮಾಡ್ತೇವೆ, ಗೊತ್ತೈತ್ ನಮಗ. ಆತ್ರಿ.
ನಮ್ಮ ಚಾಕ್ ಚಾನಲಿನ ಗಾನ ಮಜಾನ ಕಾರ್ಯಕ್ರಮದ ನಾಲ್ಕನೇ ಬಹುಮಾನವನ್ನು ಪಿಂಕಿ ಅವರು ಪಡೆದುತ್ತಾರೆ. ಬಂದು ಪಿಂಕಿ ಅವರು ಬಾಳೆಕಾಯನ್ನು ಪಡೆದುಕೊಂಡು ಹೋಗ್ಬೇಕೆಂದು ತಮ್ಮಲ್ಲಿ ವಿನಂತಿ. ಸರ್, ನೀವು ನಾಲ್ಕನೇ ಬಹುಮಾನ ಪಡೆದಿರಿ, ತೋರಿ ಬಾಳೆಕಾಯಿ ತೋರಿ.
Thanks, thanks.
ತಿನ್ರಿಲ್ಲ, ಇಲ್ಲೇ ತಿಂದ ಹೋಗ್ಬಿಡ್ರಿ ಮತ್ತೆ. ಚಾಕ್ ಪಾಕ್ ಚಾನಲಿನ ಗಾನ ಮಜಾನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳ್ಳು ಮುಕ್ತಾಯವಾಯಿತು. ಮುಂದಿನ ಸೀಸನ್ಕ್ಕಾಗಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye bye, thank you.